ಬಾ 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 ಬಾ, ಇದು ನೋಡಿದ ಚೋಟ್ ಮೆಣಸಿನ್ಕಾಯಿ ಎಲ್ ಕುಂಡ್ರಬೇಕಂತ ತಿಳಿದಿಲ್ಲ ಇವಕ್ಕ. ನಾ ಕುಂಡ್ರು ಜಾಗಕ್ಕೆ ಕುಂತಾನ. ಏಯ್, ಎದ್ ನಡಿ.
ಹಂಗ್ಯಾಕ್ ಸಿಟ್ಟಿಗೆ ಬರ್ತೀರಿ? ಮತ್ ಯಾರ ನಮ್ಮ ಅಪೋಸಿಟ್ ದವ್ರು ಮಸಾಜ್ ಪಾರ್ಲರ್ ಹಾಕ್ಯಾರ ಅಂತೇಳಿ ಪೇಪರ್ನಾಗ ಹುಡುಕ್ಯಾಡ್ ನೋಡಾತಿದ್ದೆ.
ಹುಡ್ಕ್ಯಾಡ್ ನೋಡಿ ದೊಡ್ಡ ಸಾಧನೆ ಮಾಡಾವದೇನ? ಏಯ್ ಮಂಗ್ಯಾನಂತಾನ, ಅಲ್ಲಿ ಒಳಗ ಎಲ್ಲಾ ಬೆಡ್ ಎಲ್ಲಾ ಸರಿ ಮಾಡಿರ್ಲ ನೋಡಿ. ಈಗ ಕಸ್ಟಮರ್ ಬರೋ ಟೈಮ್ ಆಯ್ತು, ಎಲ್ಲಾ ಕ್ಲೀನ್ ಇರ್ಬೇಕ.
ಎಲ್ಲಾ ರೆಡಿ ಮಾಡಿ ಕೂತೇವ್ರಿ.
ಅವ ಎಲ್ ಹೋಗ್ಯಾನ?
ಅವನು ಊದಿನ ಕಡ್ಡಿ ಆಗ್ಯಾವ, ಊದಿನ ಕಡ್ಡಿ ತರ್ಸಾಕ ಕಳ್ಸಿರ ಅವನು.
ನೀ ಏನ್ ನೋಡ್ ಕೂತ್ಕೋತಿ? ಎದ್ ನಡಿಯಲ್ಲಿ ಹೊರಗ ಕಸ ಹತ್ ಗುಡಸ, ಕಸ್ಟಮರ್ ಬರೋ ಟೈಮ್ ಆಗೈತಿ. ಏ ನೀನ ಎದ್ ನಡಿ. ಕುಂತಾನಿಲ್ ಬಂದ.
ಬರೀ ಮೂರ್ ಹೊತ್ತು ಜೀವ ತಿನ್ನೋದ ಹತ್ತಿಕ್ಕಿದೆ.
ಸಂಗೆ ಹೇಳುದು ಕರೆಕ್ಟೇ ಐತಿ. ಅಲ್ಲ, ಸಿಟಿ ಒಳಗ ನಮ್ ಕಾಂಪಿಟೇಟರ್ಸ್ ಯಾರೇ ಬಂದ್ರ? ಇಲ್ಲ, ಈ ಸಿಟಿ ಒಳಗ ನನಗ ಕಾಂಪಿಟೇಟರ್ಸೇ ಇರಬಾರ್ದು. ತಿಕ್ಕುದ್ರಾಗ ಎತ್ತಿದ ಕೈ ಆಗಿರ್ಬೇಕ್ ನಂದು.
ಆಹಾ, ಮೈಯರೇ ಭಾಳ ವಜ್ಜಾಗಿತ್ ಮಾರಾಯ. ಎಣ್ಣೆ ಹಚ್ಚಿ ಮೈ ಮಸಾಜ್ ಮಾಡ್ಕೊಂಡು ಹೋದ್ನಿ ಅಂದ್ರ ಮೈ ಹಗೂರ್ ಆಕೈತ್ ನೋಡು. ಅಡ್ರೆಸ್ ಸರಿ ಕರೆಕ್ಟ್ ಬಂದಿನಿ, ಬ್ಯಾನರೇ ಕಾಣವಲ್ದಲ್ಲ. ಮತ್ ಯಾರ ಮನಿಗಾರ ಹೋಗಿ ಒದಸ್ಕೊಂಡ್ ಬರೋದಾಗ್ಬಾರ್ದು ಓ ಮಾರಾಯ. ಹಾ, ಇಲ್ಲೇ ಕಾಣಕತೈತಿಲ್ಲ ಬ್ಯಾನರ, ಹಿಂಗ ಹೋದ್ರ ಆತು. ಹೆಣ್ಮಗಳು ಬಾರಿ ಪುಣ್ಯ ಕಟ್ಕೊಂಡಾಳು ಓ ಮಾರಾಯ. ಮಸಾಜ್ ಪಾರ್ಲರ್ ಹಾಕಿ ಅಗದಿ 2 ತಾಸು ಮೈ ತಿಕ್ಕಸ್ಕೊಂಡು ಹೋಗಿ ಆರಾಮ್ ನಿದ್ದಿ ಮಾಡಿದ್ರ ಆತು. ನಡಿ ಮಾರಾಯ, ಹೋಗ್ತೀನಿ.
ಇವ್ನವ್ನ ಹೊತ್ತು ನೆತ್ತಿ ಮ್ಯಾಗ ಬಂದ್ರು ಯಾವ ಬಾಡ್ಯಾನ ಮಗನು ಒಬ್ರು ಬರಲ್ಲ ಮೈ ತಿಕ್ಕಿಸ್ಕೊಳಕ್. ಇವ್ನವ್ನ ಯಾವನ ಚಲೋ ಕಸ್ಟಮರ್ ಬರ್ತಾನಂದ್ರ ಯಾವ ಫಾರಂ ಕೋಳಿ ಅಂತ ಬರತ್ತಲ್ಲ. ಅಲ್ಲ, ಇವಂಗೆ ಯಾವ ಆಂಗಲ್ದಾಗ್ರ ಎಣ್ಣೆ ಹಚ್ಚಿ ತಿಕ್ಬೇಕು ನಾವು? ಬರ್ಲಿ ಬರ್ಲಿ, ಯಾವ್ದು ಬಂದ್ರ ನಮ್ಗೇನೈತಿ, ತಿಕ್ಕುದು ನಮ್ದು ಉದ್ಯೋಗ ಐತೆ.
ಯವ್ವ, ಯಾ ನಮೂನಿ ಬೋರ್ಡ್ ಹಾಕಿ ಯವ್ವ, ಎಣ್ಣೆ ಹಚ್ಚಿ ಯಾ ನಮೂನಿ ಪಿಂಡ್ರಿ ತಿಕ್ಕೇಳು ಯಪ್ಪ. ಅಪ್ಪ ಹೋಗಿ ಅರ್ಬಿ ಕಳೆದು ನಾನು ಕಾಟದ ಮ್ಯಾಗ ಬಿದ್ರ ಆತು ಯಪ್ಪ. ಡಿಂಕಣಕ ಡಿಂಕಣಕ.
ಏ, ಹಂಗ್ಯಾಕ್ ಮಾಡತ್ತೀನಿ ಮಂಗ್ಯಾನಗತ್ಲೆ? ಟೈಫಾಯ್ಡ್ ಗಿಫಾಯ್ಡ್ ಆಗೈತೆ ನಿನಗ?
ಮಗನ ಮಸಾಜ್ ಮಾಡಿಸ್ಕೊಳಕ್ ಬಂದೀನಿ, ಮಸಾಜ್.
ಮಸಾಜ್ ಬಂದಿರಿ ಯಾರು ಸರ್? ಅಯ್ಯ ಬರ್ರಿ, ಒಳಗ್ ಬರ್ರಿ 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 ಬರ್ರಿ.
ಮೇಡಮ್ ಕಸ್ಟಮರ್ ರೀ.
ಓ, ಬರ್ಬೇಕು ಬರ್ಬೇಕು ಸರ್. ನಿಮ್ಗೆ ಯಾವ ಟೈಪ್ ಆಫ್ ಮಸಾಜ್ ಬೇಕಾಗಿತ್ತು?
ನೀವು ಯಾವ್ಯಾವ ರೀತಿ ಮಸಾಜ್ ಮಾಡ್ತೀರಿ?
ನಮ್ಮಲ್ರ್ಯಾ ಕೈ ಮಸಾಜ್, ಕಾಲ್ ಮಸಾಜ್, ಹೆಡಕ್ ಮಸಾಜ್, ಎಕ್ಸೆಟ್ರಾ ಎಕ್ಸೆಟ್ರಾ ಎಕ್ಸೆಟ್ರಾ.
ಮೇಡಮ್ ಅವ್ರ, ಅವು ಎಲ್ಲ ಬ್ಯಾಡ್ರಿ ನನಗ. ಹಿಂದಗಡೆ ಅಂದಿರಲ್ಲ ಬಿಡ್ಲಾರ್ದ 3 ಸಲ, ಅದ ಮಸಾಜ್ ಮಾಡ್ರಿ ನನ್ಗೆ.
ಓ, ನಿಮ್ಗೆ ಆ ಟೈಪ್ ಮಸಾಜ್ ಬೇಕಾ? ಆಯ್ತಾಯ್ತು, ಬರ್ರಿ.
ಲೇ ಮಗನ, ಅವೆಲ್ಲ ಟೈಪ್ ಹೊತ್ತಾಳ, ರೊಕ್ಕ ಭಾಳ ಅಕ್ಕಾವ್ ನೋಡವು.
ಯಾಕೆ ಹೋಗಲ್, ಯಾಕೋ ಮಾಡಿ ಕಳ್ಸಿದ್ರ ಸಾಕು.
ಕಿಲಿಕ್ ಬ್ಯಾಡು ನೀ ನಡಿ.
ಸಂಗ್ಯಾ, ಕಸ್ಟಮರ್ ಹುಷಾರ.
ಹಾ ನಡಿ.
ಹಾ.
ಯಪ್ಪ, ಮೇಡಮ್ ಎಷ್ಟು ಕಾಳಜಿ ಮಾಡ್ತಾಳು. ಸರಿ ನಡಿ.
ನಡಿ ನಡಿ.
ಹುಚ್ಚು ನನ್ನ ಮಗ, ನಾ ಏನ್ ಹೇಳಿ ನನ್ನದೇ ಅರ್ಥ ಆಗಿಲ್ಲ ಅದಕ್ಕ. ಎಕ್ಸೆಟ್ರಾ ಮಸಾಜ್ ಬೇಕಂತ ಇದಕ್ಕ. ಅಯ್ಯೋ, ಎಂತೆಂತಾವ್ ಬರ್ತಾವ ನೋಡ. ದಿನಕ್ಕ ಒಂದ್ ಇಂತಾವ್ 10 ಕಸ್ಟಮರ್ ಬಂದ್ರ ನಮ್ ಪಾರ್ಲರ ಫುಲ್ ಸೆಟ್ಲ.
ನಡಿ ನಡಿ, ಕುಂದ್ರಿಲೇ.
ಹಾ ಹಾ, ಹೋ ಹೋ ಹೋ, ಜಲ್ದಿ.
ಎದಕ್ಕೋಲೆ?
ಮೇಡಮ್ ಕಳ್ಸೋಲೆ ಮಸಾಜ್ ಮಾಡಾಕ.
ಮೇಡಮ್ ಅದಕ್ಕೆ?
ಮಸಾಜ್ ಮಾಡಾಕ.
ಹಾ ಹಾ ತಡಿ, ಅಷ್ಟೇ ಯಾಕೆ ಗಡ್ಬಡ್ ಮಾಡಾಕತ್ತಿ? ಈಗ ನೀನ ಮೊದಲನೇ ಗಿರಾಕಿದಿ. ಉದಿನ ಕಡ್ಡಿ ಅದು ಹಚ್ಚಿ ಬೆಳಿಗ್ಗೆ ಬರ್ತಾಳ. ಬೀಳ, ಅಟ್ಯಾಕ ಅವಸರ ಮಾಡ್ತಿ? ಬೀಳ ಅನ್ಕ ಬೀಳ.
ಬಿದ್ದೆ ಬಿದ್ದೆ.
ನೋಡ್ ಮಗ, ಎಂತದ್ ಬಗ್ಸಾನ. ಮೇಡಮ್ ಬರ್ಬೇಕತ್. ಬರ್ತಾಳ ಮಗನ, ಬರ್ತಾ.
ಏ ಹೋಗ್ರಿ, ಪಟ್ನೆ ಕಳ್ಸು, ಮತ್ತಿಟ್ಟು ಮೈ ಬ್ಯಾನಾಗ ಹಾಕತ್ತು.
ತಡಿ, ಕರ್ಕೊಂಡ ಬರ್ತಾನ ತಡಿ.
ಓಹೋ, ಜಲ್ದಿ.
ಏ, ಎಲ್ ಹಾಳಾಗ್ ಹೋಗಿದ್ಯೋ?
ಊದಿನ ಕಡಿ ಇದ್ದಿದ್ದಿಲ್ರಿ, ಊದಿನ ಕಡಿ ತರಕ್ ಹೋಗಿದ್ದೆ.
ಅಲ್ಲಿ ಕಸ್ಟಮರ್ ಬಂದು ಬಳತನ ಆಯ್ತು. ಆ ಸಂಗ್ಯಾ ಒಬ್ನ ಏನ್ ಮಾಡ್ತಾನ? ಹೋಗೋಳಗ.
ಏ ಯಾಕೋ ಮುಗಿತಿಲ್ಲ ಮಸಾಜ್?
ಎಲ್ಲಿ ಮಸಾಜ್ ಮುಗಿತೈತಿ? ಅವ್ ಮೇಡಮ್ನ ತಿಕ್ಬೇಕತ್ತ.
ನಡಿ, ಏನಂತ ಕೇಳೋಣ.
ನಡಿ.
ಏನಪ್ಪ, ಬೀಳಪ್ಪ.
ಬಿಳ್ಬಿಳೆ.
ಬೀಳ ಬೀಳ, ಏನೋ ಹಿಂದೆ ಕಸ್ಟಮರ್ ಬಹಳ ಬಂದಿದ್ದಾರೆ, ಬೀಳ.
ಬೀಳ.
ಏನು ನೀವು ತಿಕ್ಕವ್ರ?
ಹಾ ಮತ್ತೆ.
ಮತ್ತೆ ಯಾರ್ ತಿಕ್ಬೇಕು ನಿನಗ?
ಏ ಏ ಮೇಡಮ್ ಕಳ್ಸ್, ಮೇಡಮ್ ರೊಕ್ಕ ಕೊಡ್ತೇವಪ್ಪ ರೊಕ್ಕ.
ಏನ ಮೇಡಮ್ನೇ ಬರ್ಬೇಕಾ?
ಹೌದು.
ಸಂಗ್ಯಾ ಹೋಗ್ ಕರ್ಕೊಂಬೋ.
ತಡಿ ಮಗನ. ಓ ಮೇಡಮರ, ಇದನ್ನೇನ್ ಮಾಡ್ತೀರಿ ಬಿಡ್ರಿ. ಅವ ಒಳಗ ಮಸಾಜ್ ಮಾಡ್ಕೋತಾನ ಅಂತ ಬಂದ ನಮ್ಮನ್ನ ಮುಟ್ಟಿಸ್ಕೊಳ್ಳಲ್ಲ. ನೀವ ತಿಕ್ಬೇಕತ್ತ ಅವ. ಬರ್ರಿ.
ಯಾಕ ನೀವು ತಿಕ್ಕ ಅವ್ರ ಮನ್ಷರಲ್ಲನ?
ನಮ್ಮನ್ನ ಮುಟ್ಟಿಸ್ಕೊಳ್ಳಲ್ಲ ಅವ. ಬಾ, ಅಲ್ಲಿ ಏನ್ ಹೇಳ್ತಿ ಹೇಳ ಬಾ ಅವಂಗ.
ಹಿಡು ಒದಿರಲ್ಲ ಅವನಿಗೆ, ಹೆಂಗಸೂರ್ ತಿಕ್ಕುದಿಲ್ಲ ಅಂತ ಹೇಳ್ಬೇಕಿಲ್ಲ.
ಅವಂಗೆ ಕೇಳ್ಬರ್ರಿ, ನಮ್ಮನ್ನ ಮುಟ್ಟಿಸ್ಕೊಳ್ಳಲ್ಲ ಸುಳಿ ಮಗ ಅವ. ಬಾ.
ನಡಿ ನಡಿ, ಒದ್ದು ಹೊರಗ್ ಹಾಕು ನಡಿ ಅವನಿಗೆ.
ಬಾ.
ಹೇ, ಕಡದ್ರ ಊರಿಗೂರೇ ಉಂಟೈತಿ, ಅವನ್ ಮುದ್ ಮಾಡಿ ತಿಕ್ಕಕ್ಕಾಗಲಿಲ್ಲ.
ಏನ್ ಮೇಡಮ್, ಮುಟ್ಟಿಸ್ಕೊಡಲ್ಲ ನೀವ, ಜಟ್ ಬಂದಂಗ ಮಾಡತ್ತನ.
ಮುಟ್ಟಿಸ್ಕೊಡಲಾಗೇನ? ಬಾ ಈ ಕಡೆ. ಏ, ಏನ ನಿನ್ ತಿಂಡಿ?
ಅಲ್ರಿ ಮೇಡಮ್ ಅವ್ರ, ಹೊರಗಡೆ ಅಂತ ಬೋರ್ಡ್ ಹಾಕಿರಿ, ಒಳಗ್ ಬರ್ನ ತಿಂಡಿ ಪಂಡಿ ಕೇಳ್ತೀರಿ, ಹೆಂಗೈತಿ ನಿಮ್ ಮೈಗೆ?
ನಮ್ ಕೆಲ್ಸಾನ ತಿಕ್ಕುದು, ತಿಕ್ತೀನಂತಾರ ತಿಕ್ಸ್ಕೊಳಕ್ ಬರಂಗಿಲ್ಲ. ಯಾಕ ಸೊಕ್ಕನ? ತಿಕ್ಸ್ಕೊಳಿಕ್ ಆಲಿಲ್ಲ ಅಂದ್ರ ಸೀದಾ ಬಿಲ್ ಪೇ ಮಾಡ.
ಬಿಲ್ ಬೇಕಾ? ಬಿಲ್ ಬೇಕೈತಂದ್ರ ನೀ ಬಾ, ಬಂದ್ ತಿಕ್.
ನನಗ ಬಾ ಅಂತಿ? ಏ, ಹಾಕ್ರ ಅವನಿಗೆ.
ಬಿಡ್ರು, ರೊಕ್ಕ ಕೊಡ್ತೀನಿ ಬಿಡ್ರು. ಯಪ್ಪಾ ಯಪ್ಪಾ, ರೊಕ್ಕ ತಗೋರು.
ನಡಿ ನಡಿ ಮಗನೇ.
ನಡಿ ಎದ್ದಡೆ.
ಯವ್ವಾ ಯಪ್ಪಾ ಯವ್ವಾ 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 ಯವ್ವಾ, ಬರ್ಲಿ ತಂಗ್ಯವ್ವ.
ಹೆಂಗಿತ್ತು ಮಸಾಜ?
ಎಲ್ಲ ಸಣ್ಣ ಮಾಡಿಟ್ಟಾರವ್ವ. ಬರ್ತೀನಿ ಅವ್ವ ಇನ್ನ.
ಏ, ಬಿಲ್ ಕೊಟ್ಟಾನಿಲ್ಲ?
ತಗೋರಿ.
ಏ, ಮತ್ತೆ ನೋಡ್ತೀವಿ ಹೊಳ್ಳಿ ಒಯ್ಯ ನೀನ್ ಮತ್ತೆ ಇನ್ನೊಮ್ಮೆ ಒಳಗ.
ಯಪ್ಪ, ಇಲ್ಲ ಹೋಗ್ತೀನಿ.
ಇಲ್ ನೋಡ್ರಿ, ಇಂತ ಒಣ ತಿಂಡಿ ಎಬ್ಸು ಕಸ್ಟಮರ್ಸ್ ಬಂದ್ರಂದ್ರ ಹಿಂಗ ಮಾಡಿ ಕಳ್ಸ್ಬೇಕ.
ಆಯ್ತ್ರಿ ಮೇಡಮ್.
ಹಾ.
ಯವ್ವಾ ಯಪ್ಪ, ಆ ಯಾ ನಮೂನಿ ಗುದ್ದಿದ್ರು ಯಪ್ಪ. ಆ
ಯಪ್ಪ, ಎಂಥ ಟೈಮ್ ಸರಳಪ್ಪ ನಂದು. ಇವತ್ತು ನೋಡ್ರಿ ನಾ ಎಷ್ಟು ಪುಣ್ಯ ಮಾಡಿರ್ಬೇಕು, ಹೆಣ್ಮಗಳ ಕೈಲೇ ಮಸಾಜ್ ಮಾಡಿಸ್ಕೊಳ್ಳೋದಂದ್ರ ಇವತ್ತು ನನ್ನ ನಸೀಬ್ ತೆರೆದಂಗೆ ಆಯ್ತು. ಏನು ಮಾಡೋದ್ರಿ, ಇಲ್ಲಿ ತನಕ ಹೆಣ್ಮಕ್ಳ ಕೈಲೇ ಬಡಿಸ್ಕೊಂಡು ಬಡಿಸ್ಕೊಂಡು ಮೈ ಹಣ್ಣಾಗಿ ಹೋಗೈತಿ. ಇವತ್ತರೇ ಆಕಿ ಕೈಲೇ ತಿಕ್ಕಿಸ್ಕೊಂಡು ಮೆತ್ತಗಾಕಿನಿ ಅಪ್ಪ. ಪುಣ್ಯದ ಕೆಲಸಪ್ಪ ಇದು ಆಕಿ ತೆಗೆದಿದ್ದ.
ಯಪ್ಪ.
ಇದು ಅನವ್ರ, ಇಲ್ಲೆಲ್ಲೇ ಅದು ನಿರ್ಮಲಾ ಮಸಾಜ್ ಪಾರ್ಲರ್ ಅಂತೇಳಿ ಐತತ್ತ.
ಹಾ, ಏ ಇಲ್ಲೇ ರೀ ಅಣ್ಣವ್ರ, ಇಲ್ಲೇ ಐತಿ.
ಇಲ್ಲೇ ಐತ್ರಿ?
ಹೌದ್,
ಅದೇ ಕೇಳ್ಕೋತ ಬರತ್ತೀನಿ, ಅದು ಎಲ್ಲಿ ಅದ ಒಂದ್ ಸ್ವಲ್ಪ ನೀವು
ಇಲ್ಲೇ ರೀ ನೋಡ್ರಿ, ಯಾ ನಮೂನಿ ಮಾಡ್ಯಾರ.
ಅಲ್ಲೇ ಹೋಗಿ ಬಂದ್ರಿ ಈಗ?
ಏ ಅಲ್ಲೇ ಹೋಗಿ ಬಂದೇನ್ರಿ.
ಮತ್ ಹಿಂಗೆಲ್ಲ ಕುಂಟ್ಕೋತ ಬರಾಕತ್ತೀರಿ?
ಅಲ್ಲ, ಅವ್ರು ತಿಕ್ಕು ಹೊಡ್ತಿಗಿ ಹಿಂಗಾಗೈತ್ರಿ.
ಆ ನಮೂನಿ ತಿಕ್ತಾರಲ್ರಿ.
ಅಯ್ಯ,
ಮತ್ ಇದೇನ್ರಿ ಕಣ್ಣಿಗೆಲ್ಲ ಇಲ್ಲಿ ಗಾಜ್ ಕಟ್ಟದಂಗ ಆಗ್ಯದ?
ಅದು ಮಸಾಜ್ ಮಾಡೋದಕ್ ಹಂಗ ಆಕಾದ್ರಿ.
ಓಹೋ, ಇದು ಅದ್ರದ್ದು ಏನು ಕ್ರೀಮ್ ಹಚ್ಚಿ ತಿಕ್ಕ್ಯಾರನ್ರಿ?
ಹಾ, ಕ್ರೀಮ್ ಹಚ್ಚಾರ ಅದು.
ಹಾ ಹಾ, ಅಂದ್ರೆ ಮಸಾಜ್ ಚಲೋ ಮಾಡ್ತಾರ ಅನ್ನಂಗ ಆಯ್ತ್ರಿ.
ಬೇಷ್ ಮಾಡ್ತಾರಪ್ಪ.
ಹಾ, ಏ Thanks ಅಣ್ಣ ನಿಮ್ಗೆ, ನಾ ಹೋಗಿ ಬರ್ತೀನಿ ರೀ.
ಅಲ್ಲಿದೆ ಬರಾಕತ್ತಿ ನೋಡಿ ಈಗ. ಹಾ, ಹೋಗ್ ಬಾ.
ಹೋಗ ಮಗನ, ಪಾಳೆ ನಿಂದೈತಿ ಈಗ. ನಾನ ಈ ನಮೂನಿ ಅದೀನಿ, ಈ ನಮೂನಿ ಬರ್ದು ಕಳ್ಸ್ಯಾರ ನನಗ. ನೀನ್ ನನಕಿ ದಾಡ್ಸಿದಿ ಮಗನ. ನಿನಗ್ ಯಾವ ಯಾವ ಹೆಂಗಲ್ದಾಗ ಓದಿತಾರೋ ಗೊತ್ತಿಲ್ಲ ಮಗನ ನಿನಗ. ಹೋಗಿ ಬಾ ಮಗನ, ಹೋಗಿ ಬಾ. ನಿನ್ ತಲ್ಯಾನ ಪುಚ್ಚನ ಸಡ್ಲಾಕಾವ್ ಮಗನ. ಆ.
ಇದ ಅಲ್ಲಿ ಆಫೀಸ್ಗೆ ಹೋಗಿಲ್ಲ, ಮೈ ಒಂದು ನಮನಿ ಗುದು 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 ಮಾಡಾಕತ್ತೈತಲ್ವ ಯಪ್ಪ. ಯವ್ವ, ಬ್ಯಾನರ್ದಾಗ ಈ ನಮನಿ ಗಿಚ್ಚದೆ ಅಂದ ಬಳಕ ಇನ್ನು ಯಾ ನಮನಿ ಮೈ ತಿಕ್ತಿರ್ಬೇಕಪ್ಪ ಈಕಿ. ಯವ್ವ, ನೀ ಬರೇ ಹೆಡಕ್ ಮೇಲೆ ಕೈ ಇಟ್ರನ ನರ ಸಡ್ಲಾಗ್ಯಾವ. ಆ ನಮನಿ ಮಸಾಜ್ ಮಾಡ. ಏನು ಪುಣ್ಯದ ಕೆಲಸ ಮಾಡಿ ಯವ್ವ ಇದನ್ನ. ನಾವೊಬ್ಬನ ಅಲ್ಯವ, ಇನ್ನ ನಮ್ಮ ದೋಸ್ತ ಒಬ್ಬ ಅದಾನ, ಆತ್ಮೀಯ ಗೆಳೆಯ ಸಿದ್ದು 40 ವಾಡನೊಬ್ಬನ ತಂದು ಹೋಗಿದ್ದೀನಿ. ಅವಂಗೊಂದು ದೊಡ್ಡ ಪ್ರಾಬ್ಲಮ್ ಅದ. ನೀ ತಿಕ್ಕೋ ಬರ್ತಿಗೆ ಅವ ಸಡ್ಲಾಗ ಹೋಗಿರ್ಬೇಕು. ತಗೋ, ಇಲ್ಲಿ ಬರ್ಬೇಕಾದ್ರೆ ನಿನ್ನ ಮ್ಯಾಲ ಒಂದು ಭಕ್ತಿಗೀತೆ ಬರ್ಕೊಂಡು ಬಂದೀನಿ. ಅದೊಂದು ಹಾಡ ಹಾಡೇ ಒಳಗೆ ಬಲಗಾಲಿಟ್ಟು ಬರ್ತಾನ ಬಾಯಿ. ಭಕ್ತಿಗೀತೆ ಹಾಡ್ಬೇಕಾರ ಒಂದು ಇದ್ರಾಗ ಪೊಸಿಷನ್ದಾಗ ನಿಂತು ಹಾಡ್ಬೇಕು ನಾವು, ಅಂದ್ರ ಒಲಿತಾಳ. ನಿರ್ಮಲ ನಿರ್ಮಲ ನಿನ್ನ ಮ್ಯಾಲ ಐತಿ ನನ್ನ ಹಂಬಲ, ಎಣ್ಣೆ ಹಚ್ಚಿ ತಿಕ್ಕ ನನ್ನ ಅಂಗಾಲ, ಏನ ಚಂದ ಕಾಣತಾವ ಉಬ್ಬಿದ ನಿನಗಲ್ಲ, ಎಣ್ಣೆ ಹಚ್ಚಿ ತಿಕ್ಕಬಾರ ನೀ ನನ್ನ ಎದಿ ಮ್ಯಾಲ, ಬಂದ ಬೀಳತೀನಿ ಕಾಟದ ಮ್ಯಾಲ, ನಿರ್ಮಲ ಎಣ್ಣೆ ಹಚ್ಚಿ ತಿಕ್ಕ ನನ್ನ ಮೈಯೆಲ್ಲ, ನಿರ್ಮಲ ನಿರ್ಮಲ ನಿನ್ನ ಮ್ಯಾಲ ಐತಿ ನನ್ನ ಹಂಬಲ, ಎಣ್ಣೆ ಹಚ್ಚಿ ತಿಕ್ಕ ನನ್ನ ಅಂಗಾಲ. ಯಪ್ಪ, ಬ್ಯಾನರ್ದಾಗ ಹೆಂಗದಾಳ, ಇಲ್ಲಿನೂ ಹಂಗೆ ಅದಾಳಲ್ಲ ಒಪ್ಪಾಕಿ. ಯವ್ವ, ಈಕಿ ಏನಾರ ಎಣ್ಣೆ ಹಚ್ಚಿ ತಿಕ್ಕೊಂಡು ಕೈ ನನ್ನ ಎದಿ ಮೇಲೆ ಇಟ್ಟಿದ್ದ ಖರೆ ಆದ್ರೆ ನರಗಳೆಲ್ಲ ಸಡ್ಲಕ್ಕವು ಶಿವ. ನಮಸ್ಕಾರ ರೀ.
ಅಯ್ಯ ಬರ್ರಿ ಬರ್ರಿ, ನಮಸ್ಕಾರ ರೀ.
ಹಾ, ಅದೇ ಸ್ವಲ್ಪ ಮೈಯ ಬಿಗದಂಗ ಆಗಿತ್ರಿ.
ಮಸಾಜ್ ರೀ?
ಹಾ ಹಾ ಹಾ,
ಹಾ, ಯಾವ ತರ ಮಸಾಜ್ ಬೇಕಾಗೈತ್ರಿ?
ಅಲ್ಲ ನೀವು ಯಾವ ಥರ ಮಾಡ್ತೀರಿ ಅದು ಬೇಕಲ್ರಿ, ಗೊತ್ತಾಗ್ಬೇಕಲ್ಲ ನನಗೆ. ಯಾವ್ಯಾವ ಥರ ಅದಾವ್ರಿ?
ಯಾವ ತರ ಮಸಾಜ್ಗಳು ಅದಾವ ಅಂತ ಹೇಳ್ತೀನಿ ಕೇಳ್ರಿ.
ಹಾ ಹೇಳಿ.
ಅಂಗಾಲಿಂದಂದ್ರ ಅದ್ರ ಚಾರ್ಜಸ್ ಬೇರೆ ಆಗ್ತೈತ್ರಿ.
ಹಾ ರೀ,
ಸ್ವಲ್ಪ ಮ್ಯಾಲ್ ಬಂದ್ರ ಪಿಂಡ್ರಿದು ಅದ್ರ ಚಾರ್ಜಸ್ ಬೇರೆ ಆಗ್ತೈತ್ರಿ.
ಹಾ ರೀ,
ಅದಕ್ಕಿನ್ನ ಒಂದ್ ಸ್ವಲ್ಪ ಮ್ಯಾಲ್ ಬಂದ್ರ ತೊಡಿದು ಅದ್ರದ್ದು ಮತ್ತ್ ಬ್ಯಾರೆ ಆಕ್ಕದ್ರಿ.
ಹಾ ರೀ. ಮತ್ ಇನ್ನೊಂದ್ ಸ್ವಲ್ಪ ಮ್ಯಾಗ ಬಂದ್ರೆ ರೀ?
ಏ
ಹಾ, ಅಂದ್ರ ಸೊಂಟ ಅದು ಬಿಗದಂಗ ಆಗೈತ್ರಿ, ಅದನ್ನ ಹೇಳ್ದೆ ನಾ ಸೊಂಟದ್ದು.
ಹಾ, ಅದ್ರದ್ದು ಮತ್ತೆ ಬ್ಯಾರೆ ಇರ್ತೈತ್ರಿ ಚಾರ್ಜಸ್.
ಹಾ, ಏ ನೀವು ಚಾರ್ಜ್ ಎಷ್ಟು ಮಾಡ್ತೀರಿ ಮಾಡ್ರಿ, ನೀವು ಒಟ್ಟೆ ಚಾರ್ಜಿನ ಪೂರ್ತಿಯಾಗಿ ಅನ್ಸಾಕ್ ಹೋಗ್ಬೇಡ್ರಿ.
ಹಾ ಹಾ,
ನಂದು ಪೂರಾ ಬಾಡಿನೇ ಬಿಗದಂಗ ಆಗೈತಿ, ಅದು ಸಡ್ಲು ಮಾಡೋ ಕೆಲಸ ನಿಮ್ಮದು, ರೊಕ್ಕ ಕೊಡೋದು ಕೆಲಸ ನಂದ್ರಿ. ಆ ಇಲ್ಲಿ ಎಲ್ಲಿ ಮಕ್ಕೊಳ್ರಿ, ಇಲ್ಲಿ ಮಕ್ಕೊಳ್ಳಿ.
ಅಲ್ಲ, ಇದೇ ಫಸ್ಟ್ ಟೈಮ್ ಬಂದ್ರಿ ನೀವ ಇದಕ್ ನಮ್ಮ ಸಲೂನ್?
ಇಲ್ಲಿ ಇದಕ್ಕಿಂತ ಮೊದಲೊಮ್ಮೆ ಮಸಾಜ್ ಹೋಗಿದ್ದೆ ರೀ ನಾ.
ಹಾ ಹಾ ಹಾ
ಅವ್ರು ಬರೋಬ್ಬರಿ ಮಾಡ್ಲಿಲ್ರಿ.
ಹೌದ್ರಿ?
ನೆತ್ಯಾಗ ಎಣ್ಣೆ ಹಚ್ಚಿ ಡುಬದಾಗ ತಿಕ್ಕಿ ಕಳ್ಸದ್ರ ಅವ್ರು.
ಹ್ಮ್ ಹ್ಮ್
ಎಣ್ಣೆ ಎಲ್ಲರೇ ಹಚ್ಚೋದು ಎಲ್ಲರೇ ತಿಕ್ಕೋದು ಅಂದ್ರೆ ಮಸಾಜ್ ಅದಾರೇನ್ರಿ?
ಹಂಗೆಲ್ಲಾ ಸರಿ ಹೋಗುದಿಲ್ರಿ ಅದು.
ಹಾ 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 ರೀ.
ಒಂದ್ ಸತಿ ನಮ್ ಸಲೂನ್ ಒಳಗ್ ನೀವು ಮಸಾಜ್ ಮಾಡ್ಕೊಂಡ್ ನೋಡ್ರಿ.
ಹೌದ್ರಿ, ನಿಮ್ ಬಗ್ಗೆ ಭಾಳ ಕೇಳಿನ. ಹ್ಞೂ ರೀ, ಭಾಳ ಮಾತಾಡ್ಲತ್ತಾರ್ರಿ ಮಂದೆಲ್ಲ.
ಹೌದನ್ರಿ? ಹ್ಮ್
ಏನು ನಿರ್ಮಲ ಮಸಾಜ್ ಪಾರ್ಲರ್ ಎಲ್ಲಾರು ಭಯಾಗಿದೆ ರೀ. ಅದನ್ನ ಕೇಳಿ ಇವತ್ತು ಈ ಕಡೆ ಬಂದೀನ್ರಿ ನಾ.
ಹ್ಮ್ ಇಲ್ರಿ, ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಬಹಳ ಇಂಪಾರ್ಟೆಂಟ್ ರೀ ನಮಗ.
ಹಾ ಹಾ ಹೌದು ಹೌದು ಹೌದ್ರಿ.
ಹ್ಮ್ ಏ ಇಲ್ಲಲ್ರಿ, ಇದು ಇಲ್ಲೆಲ್ಲಾ ಮಸಾಜ್ ಮಾಡಂಗಿಲ್ರಿ, ಅದಕ್ಕಂತ ಸೆಪರೇಟ್ ಐತ್ರಿ.
ಎಲ್ಲಿ ಇಲ್ಲಿ ಮಕ್ಕಳ್ರಿ? ಹಾ, ಅಂದ್ರ ನೀವು ಮಸಾಜ್ ಏನ್ ಕುಂಡ್ರಿಸಿ ಮಾಡ್ತಿರೋ ನಿಂದ್ರಿಸಿ ಮಾಡ್ತಿರೋ?
ಹಾ, ಮಲ್ಗಿಸ್ ಮಾಡ್ತೇವ್ರಿ ನಾವು.
ಹಾ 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 ಮಲಗಿಸಿ ಮಾಡ್ತಿರಲ್ಲ, ಅದು ಭಾಳ ಇಷ್ಟ ರೀ ನನಗೆ.
ನಿಮಗ ಡಬ್ ಮಲ್ಗಿಸ್ ಮಾಡಿದ್ರ ನಡೀತದ ಏನ್ ಚಿತ್ ಮಲ್ಗಿಸ್ ಮಾಡಿದ್ರ ನಡೀತದ?
ಇಲ್ರಿ, ನೀವು ಹೆಂಗ ಮನಗಿಸಿ ಮಾಡ್ತೀರಿ ಮಾಡ್ರಿ, ಒಟ್ಟು ಮಸಾಜ್ ಮಾಡಿದ್ರೆ ಸಾಕು ನನಗೆ.
ಹಾ ಆಯ್ತು.
ಹೆಂಗ ಸಡ್ಲ್ ಮಾಡ್ಬೇಕು ಅನ್ನೋದು ನಿಮ್ಗೆ ಗೊತ್ತಿರ್ತದ, ಹೌದಲ್ರಿ?
ಹ್ಮ್ ಹ್ಮ್ ಅಯ್ಯಯ್ಯ, ಏನ್ ಮಾಡಾತ್ರಿ?
ಹಾ, ಒಂದ್ ಸೆಕೆಂಡ್. ಅಲ್ಲ, ಅರಿವಿ ಅದು ಕಳಿತೀನಿ ರೀ ಇಲ್ಲಿ.
ಅಯ್ಯೋ, ಇಲ್ಲಿ ಬ್ಯಾಡ್ರಿ, ಒಳಗ ಬೆಡ್ ಐತಿ ನೋಡ್ರಿ ಅಲ್ಲೇ.
ಅದಕ್ಕೊಂದು ರೂಮ್ ಬೇರೆ ಇಟ್ರೇನ್ರಿ?
ಹಾ.
ಆಯ್ತು ಹೇಳ್ರಿ, ಆಯ್ತು.
ಏ ತಡ್ರಿ, ಏ ಬರ್ರಿ ಇಲ್ಲಿ. ಏನ್ ಮಾಡ್ತಿರ್ತೀರಿ ಒಳಗ? ಕಸ್ಟಮರ್ ಬಂದಿ ನೋಡಂಗಿಲ್ಲ?
ಬರ್ರಿ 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 ಬರ್ರಿ
ನಡ್ರಿ ನೀವ್ ಒಳಗ.
ಅಲ್ಲ, ಇವ್ರು ಯಾಕ್ರಿ?
ಅಯ್ಯೋ, ರೂಮ್ ತೋರಿಸ್ತಾರ್ರಿ, ನಡ್ರಿ.
ಹಾ, ಹೆಂಗ್ರಿ?
ಹಾ,
ನಡ್ರಿ ನಡ್ರಿ.
ಪಾರ್ಟಿ ಒಂದಿಟ್ ರಿಚ್ ಇದ್ದಂಗ ಕಾಣಿಸ್ತೈತಿ, ಒಂದ್ ಕೈ ಜಾಸ್ತಿನೇ ಮಸಾಜ್ ಮಾಡಿ ರೊಕ್ಕ ತಗೊಳ್ಳೋಣ.
ಬರ್ರಿ ಸರ್, ಬರ್ರಿ ಸರ್, ಬರ್ರಿ
ಬರ್ರಿ ಬರ್ರಿ ಬರ್ರಿ ಬರ್ರಿ ಸರ್, ಅರ್ಬಿ ಕಳ್ದು ಬಿಡ್ರಿ ಬಿಡ್ರಿ.
ಇಲ್ಲಿ ಬರ್ರಿ ಸರ್.
ಎದಕ್ಕ?
ಮಸಾಜ್ ಬೇಕಲ್ರಿ?
ಮಾಡ್ತೀವಿ ಮಾಡ್ತೀವಿ, ಹತ್ರಿ ಮಾಡ್ತೀವಿ.
ಹಾ, ಯಾರ
ಮಕ್ಕೋರಿ ಇಲ್ಲಿ.
ಹೌದು,
ಯಾರು ನೀವು ಮಾಡಾರ?
ಅದು ಕೇಳ್ಬೇಕಲ್ಲ, ಹಿಂದ್ ಕಡ್ಸಿ ಮಾಡ್ಲ ಮುಂದಿಂದ ಮಾಡ್ಲಿ?
ಏನ್ ಏ ನೀವ್ಯಾಕೋ? ಏ ತಮ್ಮ ಬಿಡಿ, ನೀ ಹೇಳ್ತಾನೆ ಇಲ್ಲಿ ಬಾಯ್ಲಿ. ನಿಮ್ಮನ್ನ ಬರೀ ರೂಮ್ ತೋರ್ಸಂದಾರ ಅವ್ರು, ತಿಕ್ ಅಂದಿಲ್ಲ ನಿಮಗ. ಏ ಹೋಗಪ್ಪ, ಹೋಗಿ ಮೇಡಮ್ನ ಕಳ್ಸೋ ಒಳಗ. ಆ ಹಾ ಹಾ
ಗೊತ್ತಿಲ್ಲ ಅಂದ್ರೆ
ಇದು ನಿಮ್ಗೆ
ಹಾ ಹಾ ಹಾ.
ನಿಮಗಿನ
ಗೊತ್ತಿಲ್ಲನ್ರಿ ಇಲ್ಲಿ ಈ ಮಸಾಜ್ ಮಾಡೋರು ನಾವೇ ರೀ.
ಏನ? ಹಾ,
ಹೌದ್ರಿ,
ಮತ್ತ ಬೋರ್ಡ್ದಾಗ ಬೇರೆ ಐತಲ್ಲ.
ಅವ್ರ ಮಾಲಕರದಾರ್ರಿ ಅವರು. ನಮ್ಮನ್ನ ಕೆಲ್ಸಕ್ಕೆ ಇಟ್ಕೊಂಡ್ರ ಮಸಾಜ್ ಮಾಡಕ್ಕೆ.
ಕಸ್ಟಮರ್ ಬರ್ಲಿ ಅಂತ ನಾವ್ ಹಿಂಗ್ ನಿಂದ್ರಿಸಿ ಫೋಟೋ ತೆಗ್ಸವು.
ಏ ಬಾಬಾ, ನೀವು ಮಸಾಜ್ ಮಾಡೋ ಗಿರಾಕಿನ ಬೇರೆ, ಈ ಗಿರಾಕಿ ಅಂತದಲ್ಲ.
ಹ್ಮ್ ಹ್ಮ್
ಹೋಗ್ ಮೇಡಮ್ ಕರ್ಕೊಂಬೋಗ ನಡಿ.
ಸರ, ಯಾವುದೇ ಗಿರಾಕಿ ಬಂದ್ರು ಮಾಡೋರು ನಾವೇ ರೀ.
ನಾವ್ ಮಾಡ್ತೀವಿ.
ಏನ್ ನೀವ ಮಾಡ್ತೀರಿ?
ಹ್ಮ್
ಏ ಹೋರಪ್ಪ, ಸುಮ್ಮ ನಮಗ ಮೊದ್ಲ ಹೆಡಕ ಪಿಂಡ್ರಿ ಹಿಡಿದು ಗುದ್ದಂಗ ಆಲತ್ತಾವು. ಕರ್ಕೊಂಬರ್ರಿ ಕರ್ಕೊಂಬರ್ರಿ.
ಅವ್ರು ಬರೋದಿಲ್ರಿ ಸರ್, ಮಾಡೋರು ನಾವೇ ಇದೇವಿ.
ಇಲ್ಲಿ ಕಣ ನೋಡೆ. ಏ ತೋಲೆ, ಏ ಕೆಳಗ್,
ಏಯ್ ನೀವು ಮಾಡೋದಾದ್ರ ನಾ ಮಸಾಜೇ ಬೇಡ ನನಗ.
ಏ ಕೆಳಗ್ ಕೆಡಿಲ್ಲ, ಕೆಳಗ್ ಕೆಡಿ.
ಏ ನೋಡ್ರಿ ಅಪ್ಪ,
ಇಲ್ಲಿ ಸರಳ ಇಲ್ಲಿ ಬಿಲ್ಲಿಟ್ಟು ಹೋಗ.
ಯಾಕೆ ಏನ ತಿಕ್ಕಲಾರ್ದೆ?
ಹೌದು.
ಕರಿ ಮೇಡಮ್, ಕರಿ, ಕರ್ಕೊಂಡ್ ಹೋಗ್, ನಾ ಮಾತಾಡ್ತೀನಿ ಹೋಗ.
ನಾ ಅದೇನಿಲ್ಲ.
ಡಬಲ್ ಚಾರ್ಜ್ ಕೊಡ್. ಏ ಮಗನ, ನನ್ನ ಮೊಳಕಾಲ್ ಹಿಡಿದು ತೆಳಗಿನಟ್ಟು ವಯಸ್ಸಾಗಿಲ್ಲ ನಿನಗ, ನೀ ನನಗೆ ತಿಕ್ತೆ. ನಡಿ, ನೀ ಹೋಗ ಮೇಡಮ್, ಕರ್ಕೊಂಬ ಹೋಗ.
ಮೇಡಮ್ ಒಂದ್ ಹೊರಗಟ್ಟ, ಮೇಡಮ್ ಒಂದ್ ಹೊರಗಟ್ಟ. ನಾನು ಹೊರಗ್ ನಮ್ದು ಏನ್ ಮಾತಾಡ್ತಿ ಮಾತಾಡ.
ಒಳಗಿದ್ರು ನಂಬುದು.
ಏ ನಾ ಮಾತಾಡ್ತೀನಿ ಮೇಡಮ್ ಕೂಡ, ಹೋರ್ ಇಲ್ಲಿದ. ಇವನ ಅವನ ಏನೋ ಎರಡು ಜಾಲಿ ಕೊಟ್ಟದ ಗತ್ಲೆ ಆತಾವ, ಮೈ ಹಗರ ಆಕೈತನ? ಆಗಂಗಿಲ್ಲ, ಬೇರೆ ಬೇರೆ ಆಗ್ಬೇಕದು.
ಏ ಮಾಡ್ತೀವಪ್ಪ, ನೀ ಹೆಂಗ ಅಂತ ಹೆಂಗ್ ಮಾಡ್ತೀವ ಮಕ್ಕೋನಿ.
ನಮ್ಮ ನೀವು ತಿಕ್ಕುದಕ್ಕ ಅವ್ರು ತಿಕ್ಕುದಕ್ಕ ಭಾಳ ಫರ್ಕ್ ಆಕೈತಿ. ನೀವು ನಿಮ್ಮ ಕೈಲಿ ತಿಕ್ಕಿಸ್ಕೊಂಡಿ ಅಂದ್ರ ಮೈ ಉಲ್ಟಾ ಬ್ಯಾನೆ ಆಕೈತಿ. ಅದ ಅವ್ರು ತಿಕ್ಕದ್ರಂದ್ರ
ಆಗವಲ್ ಬಿಡು, ಹಿಂದಿನ ಮಾಡ್ಲೆ ಮುಂದಿನ ಮಾಡ್ಲೆ ತಿಕ್ಕುದು.
ಏನದ, ನೀ ಏನು ಮಾಡೋದು ಬೇಕಾಗಿಲ್ಲ. ಅವ್ರು ಯಾವ್ದು ಮಾಡ್ತಾರ ಮಾಡಲಕ್ಕನ ಆಕಿ ಕೈಲಿನೇ ಮಾಡಿಸ್ಕೊಳ.
ಓಹೋ ಹಿಂಗ ಸಂಗ್ಯಾ ಕರ್ಕೊಂಬಲ್ಲಿ.
ಹೋಗ ಹೋಗ, ಅಣ್ಣ ನಿಮ್ಮನ್ನ ಕರಿತಾನ ಅಂತ ಹೇಳ. ಮಕ್ಕಳೇ ಆಟ ಹಚ್ಚಿರಣ
ಬರ್ಲಿ ತಡಿ, ಐತ ಅವಾಗ ನಿಂದು.
ಬರ್ಲ.
ಹ್ಮ್.
ಓ ಮೇಡಮ್ ಅರ, ಇದು ಅಂತದ ಗಿರಾಕಿ ಐತಿ.
ಏ ಏನ ನಿನ್ ಕಿರಿಕಿರಿ?
ಇದು ಅದ ಗಿರಾಕಿ ಐತಿ. ಅಲ್ಲಿ ಒಳಗ್ ಬರ್ರಿ, ಅದನ್ನ ಬಿಡು ಪೇಪರ್, ಅದನ್ನೇ ನೋಡ್ತಿ ಬಾ. ಹೊಯ್ಕೊಳಕತ್ತ ನಾವ.
ಏನ್ ಇವತ್ತ ಏನ್ರಿ ನಿಮ್ ಪ್ರಾಬ್ಲಮ್? ಶರ್ಟ್ ಕಳೀರಿ.
ಇದು ಮರ್ಯಾದೆ ಮಕ್ಕಳೇ, ನೀವು ಕೊಡೋ ಮರ್ಯಾದಿನ ಬೇರೆ, ಇವ್ರು ಕೊಡೋ ಮೇಡಮ್ ಅವ್ರು ನೋಡಿ ಯಾರ ಮನೆ ಮರ್ಯಾದೆ ಕೊಟ್ರು. 2 ಮಿನಿಟ್ ಶರ್ಟ್ ಕಳಿತೀನಿ, ಮಕ್ಕಳು ತಿಕ್ತೀನಿ ಅಂತ ಬಂದಾರ ಇವ್ರು.
ಕಳೆ.
ಏನೋ
ನೀವು ಹೇಳೋ ರೀತಿಯೊಳಗ್ ಹೇಳ್ಬೇಕು ಕಸ್ಟಮರಿಗೆ.
ಏ ಒಟ್ಟು ಹೇಳಿದ್ರೆ ಕೇಳವಲ್ರಿ.
ನೋಡ ಚಂದ ಕಳದ್ರ ಅವ್ರು ಒಂದೇ ಮಾತಿಗೆ.
ಹಾ ಮತ್ತ ಎಟ್ ಹೇಳತ್ತೀನ್ರಿ, ಹೊಟ್ಟೆ ಕೇಳಲ್ಲ ಯಾರ?
ಏ ಪ್ಯಾಂಟ್ ಅಂಗಿ ಒಂದೇ ಸಾಕ್ರಿ.
ಹಾ ಹೌದ್ರಿ, ಇದ್ರ ಮೇಲೆ ತಿಕ್ತೀರ
ಹಾ ಏ ತಿಕ್ರ.
ಏನ್ರಿ? ಏನ್ ತಿಕ್ರಿ ಅಲ್ರಿ ಮೇಡಮ್,
ಸರಿ ಮಕ್ಕಳೇ
ಮಕ್ಕೋರಪ್ಪ.
ಮಕ್ಕಳೇ.
ನೀವು ತಿಕ್ತೀರ ತೆಟ್ ಹಂಬಲ ಇಟ್ಟು ನಿಮ್ ಮ್ಯಾಗ ಒಂದು ಭಕ್ತಿ ಗೀತೆ ಹೊರಗೆ ಬಾಗಲ್ನಾಗ ನಿಂತ ಹಾಡಿ ಬಲಗಾಲಿಟ್ಟು ಒಳಗೆ ಬಂದಿಲ್ಲ, ಗಂಡಾಳಿಗೆ ಹಚ್ಚಿ ಮೈ ತಿಕ್ಕಿಸ್ತೀರಲ್ರಿ. ನೀವ ತಿಕ್ತೀನಿ ಅಂದ್ರ ತಿಕ್ರಿ, ಇಲ್ಲ ಅಂದ್ರ ನಾನು ಅಂಗಿ ಹಾಕೊಂಡು ಹೊಂಟೇನ.
ಏ ಗಂಡ್ಸರ್ಗೆ ಎಂದರೆ ಹೆಂಗ್ಸ್ರ ಮೈ ತಿಕ್ತಾರ? ಹೆಂಗ್ಸ್ರ ಕಸ್ಟಮರ್ ಬಂದ್ರ ನಾ ತಿಕ್ತೀನಿ, ನೀ ಏನ ಸುಮ್ ತಿಕ್ಕಸ್ಕೋ. ಸುಮ್ ತಿಕ್ಕಸ್ಕೋತೇವ ಏನ್ ಟೊಳ್ಳ ಅನ್ನ ಸಂಧ್ಯಾ? ನಮ್ದು ಇನ್ನೊಂದ್ ಕಸ್ಟಮರ್ ಬಂದಿಲ್ಲ, ಅವ ಬಂದಿಲ್ಲ ಟೊಳ್ಳೆ ಅನ್ನಿಸ್ತಿದ್ ನಿನ್ನ.
ಅಲ್ರಿ ಮೇಡಮ್, ಏನಿದು ಇದೇ ಈಗ ಒಳಗ್ ಕಳ್ಸೋ ಮುಂದೆ ಬೆಣ್ಣಿಗತ್ಲೆ ಮಾತಾಡಿ ಒಳಗ್ ಬಂದೇನು ತೂ ತೂ ತುಪ್ಪದ ಗತ್ಲೆ ಮಾತಾಡ್ಲತ್ತೀರಲ್ರಿ.
ಏ
ಏ ನನಗೇನು ಆಗುದಿಲ್ರಿ, ನೀವು ಇದೇನು ತಿಕ್ಕೋದು ಬೇಡ.
ಏ ಸೀದಾ ತಿಕ್ಕಸ್ಕೋ, ಇಲ್ಲಾಂದ್ರೆ ಬಿಲ್ ಪೇ ಮಾಡಿ ಹೋಗ್ಬೇಕ ಹೊರಗ.
ಹೋಗ.
ಏನು ಮೈ ಮುಟ್ಲಾರ್ದೆ ಹೆಂಗ್ ಬಿಲ್ ಕೊಡ್ತಾರ್ರಿ?
ಹೌದು, ಒಳಗ್ ಬಂದ್ ಕೂತಿಲ್ಲ ಮತ್ ಕೊಡಬೇಕ್ ಬಿಲ್.
ಕೂತ್ರ ಬರೀ ಕೂತಿದ್ಕ?
ಏ ಹೌದು.
ತಿಕ್ಕಸ್ಗೋರೋ ಮರೆ, ತಿಕ್ತಾರ.
ನೋಡ ಬಾಯಿ, ಇವ್ರಿಬ್ಬರು ನಾ ಹೊರಗೆ ಹಾಕ. ನೀ ತಿಕ್ಲಿಕ್ಕ ಅಟ್ಟೆ ಹೋಯ್ತು, ಬರೇ ನೆತ್ಯಾಗ ಒಂದಿಟ್ಟು ಕೊಬ್ಬರಿ ಎಣ್ಣೆ ಹಚ್ಚಿ ಬರೀ ತಿಕ್ಕದಂಗೆ ಮಾಡಿಬಿಡು. ನೀ ಎಷ್ಟು ಬಿಲ್ ಬೇಡ್ತಿ ಬೇಡು ಕೊಡ್ತೇನೆ. ಖರೆ ಇವ್ರ ಕೈಲಿ ಆದ್ರೆ ನಾ ತಿಕ್ಕಿಸ್ಕೊಳಂಗಿಲ್ಲ, ನಿನ್ನ ಕೈಲಿ ತಿಕ್ಕಿಸ್ಕೋಬೋದು ಬಂದ ಮಗಾನ ಇಲ್ಲಿ ಹಠ ಹಚ್ಚಿರಿ ಸಣ್ಣಗೆ.
ಸಂಗ್ಯಾ, ಅಲ್ಲಿ ಎಣ್ಣೆ ಹಚ್ಚಿ ಇಟ್ಟಿದ್ ಮೆಟ್ಟದಾವು ತೊಂಬಾನಿ.
ಎದಕ್ಕ?
ಎದಕ್ಕ?
ಹಾ ಮತ್ತ
ನಿನ್ನ ಏ ಸುಮ್ ತಿಕ್ಕಸ್ಗೋತ ಏ ನಿನ್ನ. ಏ ಸುರಾಜ್ ಗೋಳ.
ಏಯಪ್ಪ, ಏ ಬಿಡ್ರು, ಏಯಪ್ಪ ಬಿಡ್ರು ಯಪ್ಪ, ಯಾರ ಮನಿ ಜಾಗ ನೋಡಿ ಗೊತ್ತಿರುವ ಮಕ್ಕಳ್ರಿ.
ಮಗನ ಜಾಗ ನೋಡಿ ಗುದ್ದದಾಗ ಇಲ್ಲಿ ಬಿಲ್ ಬರ್ತೈತಿ.
ಏವ ಏವ ರೊಕ್ಕ ಕೊಡ್ತೀನಿ ಬಿಡ್ರಿ ಯಪ್ಪ. ಏವ ಏವ ನಿಮ್ ಬಿಲ್ ಕೊಡ್ತೀನಿ ಬಿಡ್ರಿ ಯಪ್ಪ.
ಏ ಸರಿ, ಬಿಲ್ ಕೊಡ್ತೀನಿ ಅಂದ್ರೆ ಸರಿ.
ಏವ ಏವ ಆ ಏವ ಏಯಪ್ಪ ಏವ ಯಾರ ಮನೆ ಗೊತ್ತದ್ರಿ ಒಲೆ ಕಣ್ಣ ಮಂಜಾಗಲ್ಲ ಶುಗರ್ ಇದ್ದವ್ರು. ಯಪ್ಪ ಏವ ಏ ನಿಮ್ಮ ಅವ್ರು ಇಬ್ರು ಕಾಣ್ತಕತ್ತಿರಲ್ಲ ಕಣ್ಣಿ ಯಪ್ಪ ನನ್ನ ಹಂಗೆ. ಏ ಯವ್ವ, ಈ ನಮ್ಮನೆ ತಿಕ್ತಿನ ಅಂದಿದ್ದೆ ಅಂದ್ರ ನಾ ಯಾಕೆ ಭಕ್ತಿ ಗೀತೆ ಆಡಿ ಒಳಗ ಬರಗಾಲ ಹಿಡಿತಿದ್ದೆ ಆ ತಾಯಿ. ಏ ಯವ್ವ, ಏಯಪ್ಪ, ಇದಕ್ಕೆ ಅಂತಾರೇನೋ ಪಿಂಡ್ರಿ ಮಸಾಜ್ ಅಂತ ಹೇಳಿ. ಏ ಯವ್ವ ಯವ್ವ
ತಾತ ಬಿಲ್ ತಾ.
ಹಾ ಯವ್ವ
ಹಂಗ ಎನಸಬಾರ್ದು.
ಏನಿಲ್ಲ ಏ ಯವ್ವ,
ಎತ್ತುಗೋ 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 ಕಸ್ಕೋ. ಹಾ ನಡಿ ಹೊರಗಡೆ
ಕೋಲಕ್ಕೆ 20 ರೂಪಾಯಿ ಕೊಟ್ರು.
ಏ ಹೇಳು, 20 ರೂಪಾಯಿ ನಡಿ.
ನಡಿ, ಹೋಗ್ ನಡಿ.
ಯವ್ವ
ಬರಕಮಂತೆ ಕೂತೋಗ ಟ್ರಕ್ ಬೇಕಾಗಿತ್ತಂದ್ರೆ
ಯವ್ವ, ಯಾ ನಮ್ಮನೆ ಸ್ವಂತ ಕಾಲಿಟ್ಟಿರುವ ನಿಮ್ಮ ಅವ್ವ.
ನಡಿ.
ಏ ಯವ್ವ, ಯಾ ನಮೂನಿ ಹೋದ್ರು ನಿಮ್ಮ ಅವ್ವ. ಸುದ್ದಾಪುರದ ಕಾಲು ಮಣಿನೇ ಬಂದಾಗ ಆಗೋದಯಪ್ಪ. ಯವ್ವ ಏ ಯವ್ವ ಆ ಆ ಯವ್ವ, ಅದೇನು ಬಾಯಿ ಬಿಚ್ಚಿ ಹೇಳಾರ್ದಂಗ ಐತವ್ವ.
ಸರ್, ಸರ್ವಿಸ್ ಹೆಂಗಿತ್ರಿ? ನಿಮ್ಗೆ ಇಷ್ಟ ಆದ್ರ ಒಂದ್ ನಾಲ್ಕು ಮಂದಿ ಹೇಳ ನೋಡಿ.
ಏ ಅಪ್ಪ, ನಾಳೆ ಸಿದ್ದು 40 ತಂದು ಬಿಡ್ತೀನಿ ಇಲ್ಲೇ. ಏ ಅಪ್ಪ
ಏ ರೊಕ್ಕ ಕೊಟ್ಟನಿಲ್ಲ?
ಕೊಟ್ಟೇನ್ರಿ, ಎಲ್ಲ ಡಬ್ಬೆಗೆ ಇಟ್ಟೇನ್ರಿ.
ಅಲ್ಲೇ ಡಬ್ಬಾಗಿಟ್ಟು ಬಂದವ್ರಿ.
ಬಾಯಾರ ಆಟೋಕ್ 20 ರೂಪಾಯಿ ಕೊಡ್ರಿ, ಎಲ್ಲ ಕಸ್ಕೊಂಡಾರ.
ಏ ಅವ್ನಿಗೆ ಏನೋ ಬೇಕಾದ್ ಕೊಟ್ ಕಳ್ಸ್ರಿ.
ಒಳಗ್ ಬಾ, ಅಲ್ಲೇ ಇಟ್ಟು ಕೊಡ್ತೇವ್.
ಏ ಬೇಡಪ್ಪ, ನಡ್ಕೋತೆ ಹೋಗಿಲ್ಲ ಯವ್ವ. ಯಾರ ಮನಿ ಬೋರ್ಡ್,
ನಾಳೆ ಅವ್ರನ್ನ ಜಲ್ದಿ ತಂದು ಬಿಡಪ್ಪ.
ಯಾರ ಮನಿ ದೇವ ಸಿಸ್ಟಮ್. ಏ ಯವ್ವ, ಯವ್ವಾ, ಇವನವನ ಒಳಗ ಜಾನಪದ ಹಚ್ಚಿ ಮಸಾಜ್ ಮಾಡ್ತಾಳತ್ ನಾ ತಿಳ್ಕೊಂಡಿದ್ದೆ. ಮಕ್ಕಳ DJ ಹಚ್ಚ ಗುದ್ದಿದ್ರಲ್ಲ ಯಪ್ಪ.
Hello mister.
ಮತ್ತೇನ್ ಉಳ್ದೈತೆ ಯವ್ವ ಅಲ್ಲಿ? ಎಲ್ಲ ಕಸ್ಕೊಂಡೇ ಬಿಟ್ಟಿರ್ಲೆ.
ಏನು ಕಸ್ಕೊಳಕ ಹೇಳಾತಿಲ್ಲ. ನಿಮ್ಮಂತವ್ರ ಇದ್ರಿಂದಾನೇ ಹೆಣ್ಮಕ್ಳು ದುಡ್ಕೊಂಡು ತಿನ್ಲಾರ್ದಂಗ್ ಆಗೈತಿ. ಅಲ್ಲ, ನಿಮ್ದು ಇಂಟೆನ್ಷನ್ ಮಸಾಜ್ ಮಾಡಿಸ್ಕೊಳ್ದ ಆದ್ರ ನಿಮ್ಗ ಗಂಡ್ಮಕ್ಳು ಮಾಡಿದ್ರ ಏನು, ಹೆಣ್ಮಕ್ಳು ಮಾಡಿದ್ರ ಏನು?
ಈಗೆಲ್ಲ ಮುಗಿಸೇ ಬಿಟ್ಟೆ ಅಲ್ಲ ಯವ್ವ, ಮತ್ತೆ ಯಾಕೆ ಒದ್ರಾಕತ್ತಿ ನನಗ?
ನಿಮ್ಮಂತ ಒಂದ್ ನಾಕ್ ಮಂದಿ ಇದ್ರ ನಮ್ ಬಿಸ್ನೆಸ್ ಉದ್ದಾರ. ಹೆಣ್ಮಕ್ಳಿಗೆ ಹೆಣ್ಮಕ್ಳು ಮಾಡ್ತಾರ, ಗಂಡ್ಮಕ್ಳಿಗೆ ಗಂಡ್ಮಕ್ಳು ಮಾಡ್ತಾರ.
ಯವ್ವ, ಬ್ಯಾನರ್ ನೋಡಿ ನಾ ಬೇರೆ ತಿಳ್ಕೊಂಡಿದ್ದೆ. ಹೆಸರಿನ ತಕ್ಕನೆ ಇರ್ಬೇಕು ಅಂತೇಳಿ ಒಳಗ ಬನ್ನಿವ ಬಲಗಾಲಿಟ್ಟ.
ಅದೇ ನಿಮಗ್ ಕಾಣೋಡ್ ಬಂದಿರ್ತೈತಿ, ಊರೆಲ್ಲಾ ಹಳದಿ ಕಾಣಿಸ್ತೈತಿ ನಿಮಗ.
ತಪ್ಪಾಯ್ತು ಯವ್ವ, ಇನ್ನೊಂದ್ಸಲ ಒಳಗೆ ಬರಂಗಿಲ್ಲ.
ಆಯ್ತಾಯ್ತ ನಡೆ.
ಯಾರ್ಯಾರು ಯಾರಿಗ್ ತಿಕ್ತಿರೋ ತಿಕ್ಕೋರಿ. ಅಲ್ರಿ, ಬಾಳ ಬಡದಾರ್ರಿ, ಒಂದಿಟ್ಟು ಎಣ್ಣೀರಿ ಹಚ್ತೀರೇನ?
ತೋ ಅಂತೇನ ಚಪ್ಪಲ.
ಏವ ಬ್ಯಾಡ ತಾಯಿ ಯವ್ವ. ಹಾ ಹಾ ಹಾ.